ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈ ಮೂರ್ನಾಲ್ಕು ದಿವಸದಿಂದ ದ್ರೌಪದಿಯ ಪಂಚಪತಿತ್ವದ ರಹಸ್ಯವನ್ನು ಐತಿಹಾಸಿಕವಾಗಿ ಮಹಾಭಾರತ ಹಾಗೂ ತಾತ್ಪರ್ಯ ನಿರ್ಣಯದ ಬೆಳಕಿನಲ್ಲಿ ನಾವು ತಿಳ್ಕೊಳ್ಳಲು ಪ್ರಯತ್ನಿಸ್ತೇವೆ. ಈ ದ್ರೌಪದಿಯ ಪಂಚಪತಿತ್ವದ ಇತಿಹಾಸಕ್ಕೆ ಒಂದು ಆಧ್ಯಾತ್ಮಿಕ ಅರ್ಥವೂ ಇದೆ. ಶ್ರೀ ಮಧ್ವಾಚಾರ್ಯರ ಪ್ರಕಾರ ದ್ರೌಪದಿ ಎಂದರೆ ಸರ್ವವಿದ್ಯೆ, ಅಂದರೆ ಶುದ್ಧ ತತ್ವಜ್ಞಾನ, ಅಪರೋಕ್ಷ ಜ್ಞಾನಗಳಿಗೆ ಸಹಾಯಕವಾದಂತಹ ವಿದ್ಯಾ. ವಿದ್ಯಾ ಎಂದರೆ ಯಥಾರ್ಥ ಜ್ಞಾನ ಸಾಧನೆ ಎಂದು ಅರ್ಥ. ಶಾಸ್ತ್ರಗಳಲ್ಲಿ ಯಾವ ವಿದ್ಯೆಯು ಮೋಕ್ಷಕ್ಕೆ ಸಾಧನವಾಗಿದೆಯೋ ಅದೇ ನಿಜವಾದ ವಿದ್ಯೆ. ಸದ್ವಿದ್ಯೆ ಸರ್ವವಿದ್ ಸರ್ವವಿದ್ಯಾ ಆಗಿದೆ. ಈ ವಿದ್ಯೆಗೆ ಐದು ಕವಚಗಳಿವೆ. ಮೊದಲನೇ ಕವಚ ಭಕ್ತಿ, ಜ್ಞಾನ, ವೈರಾಗ್ಯ, ಪ್ರಜ್ಞಾ. ನವೋ ನವೋನ್ಮೇಷ ಶಾಲಿನಿ ಬುದ್ಧಿ ಅಂತ ಹೇಳ್ತಾರೆ. ಮೇಧಾಶಕ್ತಿ, ಸ್ಮರಣಶಕ್ತಿ, ಧೃತಿ, ಧೈರ್ಯ, ಸ್ಥಿತಿ, ಸ್ಥಿರತೆ, ಯೋಗ ಅಂದರೆ ಭಗವದ್ ಪ್ರಾಪ್ತಿಯ ಉಪಾಯ, ಪ್ರಾಣ, ಪ್ರಾಣಶಕ್ತಿ ಮತ್ತು ಬಲ. ಈ ಹತ್ತು ಗುಣಗಳಿಂದ ಮೋಕ್ಷದಾಯಕ ವಿದ್ಯೆ ಸಂರಕ್ಷಿತವಾಗಿದೆ. ಈ ಹತ್ತು ಗುಣಗಳ ಸಮೂಹವೇ ಭೀಮಸೇನ ದೇವರು. ಈ ಗುಣಗಳಿದ್ದವನು ಸದಾಚಾರಣೆ ಉಳ್ಳವನಾಗಿರ್ತಾನೆ. ಅಂದರೆ ಧರ್ಮದ ಜ್ಞಾನ, ಧರ್ಮದ ಆಚರಣೆ ಇವು ಈ ವಿದ್ಯೆಗೆ ಸಂರಕ್ಷಕವಾಗಿವೆ. ಈ ಧರ್ಮದ ಪ್ರತಿಮೂರ್ತಿ ಧರ್ಮರಾಜ ಯುಧಿಷ್ಠಿರ. ಈ ಧರ್ಮಗಳ ಹಾಗೂ ಶಾಸ್ತ್ರಗಳ ಜ್ಞಾನ ಬರಬೇಕಾಗಿದ್ದರೆ ಸತತ ಶ್ರವಣ ಮನನಗಳು ಬೇಕು. ಇವುಗಳ ಪ್ರತಿಮೂರ್ತಿಯೇ ಅರ್ಜುನ. ಈ ವಿದ್ಯೆಯು ಮೇಲಿನ ಗುಣಗಳನ್ನು ಗುಣಗಳು ನಮ್ಮಲ್ಲಿ ಸ್ಥಿರವಾಗಬೇಕಾಗಿದ್ದರೆ ಸಚ್ಚಾರಿತ್ರ ಅಂದರೆ ಶೀಲ ಹಾಗೂ ವಿನಯ, ಈ ಎರಡು ಅವಳಿ ಗುಣಗಳು ಬೇಕು. ಈ ಗುಣಗಳ ಪ್ರತಿನಿಧಿಗಳ ಪ್ರತಿನಿಧಿಗಳೇ ಮಾದ್ರಿಯ ಅವಳಿ ಮಕ್ಕಳಾದಂತಹ ನಕುಲ ಸಹದೇವರು.
ಹತ್ತು ಗುಣಗಳು ಧರ್ಮ, ಶಾಸ್ತ್ರಶ್ರವಣ, ಸಚ್ಚರಿತ್ರೆ, ವಿನಯಗಳು ಯಾವನಲ್ಲಿ ಇವೆ ಆ ವ್ಯಕ್ತಿಯಲ್ಲಿ ಸದ್ವಿದ್ಯೆಯು, ಮೋಕ್ಷದಾಯಕ ವಿದ್ಯೆಯು ಸುರಕ್ಷಿತವಾಗಿರುತ್ತೆ. ಹೀಗಾಗಿ ಪಂಚಪಾಂಡವರ ಮಧ್ಯದಲ್ಲಿರುವ ಸದ್ವಿದ್ಯಾರೂಪಿ ಆಗಿರುವ ದ್ರೌಪದಿಯು ಸುರಕ್ಷಿತಳಾಗಿದ್ದು ಜಗತ್ತಿಗೆ ಉಪಕಾರಕಳಾಗಿದ್ದಾಳೆ. ಆದರೆ ಜಗತ್ತಿನಲ್ಲಿ ಅಜ್ಞಾನ, ವಿಪರೀತ ಜ್ಞಾನಗಳು ಹಾಗೂ ನಾಸ್ತಿಕತೆಯು, ಅದರ ಜೊತೆಯಲ್ಲಿ ಅಹಂಕಾರಗಳು, ಅಂದರೆ ಆತ್ಮಕೇಂದ್ರಿತ್ವ ವ್ಯಕ್ತಿತ್ವ, ಸೆಲ್ಫ್ ಸೆಂಟರ್ಡ್ ಬಿಹೇವಿಯರ್, ಈ ನಾಲ್ಕು ಚಾಂಡಾಳ ಚೌಕಳಿಗಳು ಸದ್ವಿದ್ಯೆಯನ್ನು ದೂಷಿತಗೊಳಿಸ್ತವೆ. ದೂಷಿತಗೊಳ್ಳಲು ಯಾವಾಗಲೂ ಪ್ರಯತ್ನ ನಡೆಸಿರುತ್ತೆ. ಈ ಚಾಂಡಾಲ ಚೌಕಳಿ ಅಂದರೆ ದುರ್ಯೋಧನ, ದುಶ್ಯಾಸನ, ಶಕುನಿ ಮತ್ತು ಕರ್ಣ. ಹೇಳ್ತಾ ಇದ್ದಾರೆ, ಅಜ್ಞಾನದ ಪ್ರತಿನಿಧಿ ದುರ್ಯೋಧನ, ವಿಪರೀತದ ಜ್ಞಾನದ ಪ್ರತಿನಿಧಿ ದುಶ್ಯಾಸನ, ನಾಸ್ತಿಕತೆಯ ಪ್ರತಿನಿಧಿ ಶಕುನಿ, ಅಹಂಕಾರ ಅಥವಾ ಆತ್ಮಕೇಂದ್ರಿತ್ವದ ಸ್ವಭಾವದ ಪ್ರತಿನಿಧಿ ಕರ್ಣ. ಈ ನಾಲ್ವರು ಪಾಂಡವರು ದ್ರೌಪದಿಯನ್ನು ನಿಶ್ಚಿಂತೆಯಿಂದ ಲೋಕೋಪಕಾರ ಮಾಡಲು ಬಿಡೋದಿಲ್ಲ ಇವರು. ಹೀಗಾಗಿ ಇವರಿಗೆ ದ್ರೌಪದಿಯು ಭಕ್ತಿ ಜ್ಞಾನಾದಿಗಳ ಸ್ವರೂಪರಾದ ಪಾಂಡವರ ಹೆಂತ ಹೆಂಡತಿಯಾದುದು ಸರಿ ಬೀಳಲಿಲ್ಲ. ಮುಂದೆ ನಾಲ್ಕು ಜನರ ಚಾಂಡಾಳ ಚೌಕಳಿಯೇ ಪಾಂಡವರಿಗೆ ದ್ರೌಪದಿಗೆ ಅನೇಕ ರೀತಿಯ ಕಿರುಕುಳವನ್ನು ಕೊಡ್ತಾರೆ. ಆ ಕಿರುಕುಳ ಕೊಟ್ಟ ಇತಿಹಾಸ ಮಹಾಭಾರತದಲ್ಲಿದೆ. ಈ ಮಹಾಭಾರತ ಯುದ್ಧ ನಮ್ಮ ಜೀವನದಲ್ಲಿಯೂ ಯಾವಾಗಲೂ ನಡೀತಾ ಇರುತ್ತೆ. ನಮ್ಮಲ್ಲಿರುವ ಅಜ್ಞಾನ, ವಿಪರೀತ ಜ್ಞಾನ, ನಾಸ್ತಿಕತೆ ಹಾಗೂ ಅಹಂಕಾರ ಇವು ದೇವರನ್ನು ಪಡೆಯುವ ಅಧ್ಯಯನ ಶ್ರವಣಾದಿಗಳಿಗೆ ಹಾಗೂ ಭಕ್ತಿ ಮೊದಲಾದ ಸದ್ಗುಣಗಳಿಗೆ ಯಾವಾಗಲೂ ಅಡ್ಡಿ ಮಾಡ್ತಾ ಇರ್ತದೆ. ಭಕ್ತಿ, ಜ್ಞಾನ, ವೈರಾಗ್ಯ ಮೊದಲಾದ ಹತ್ತು ಗುಣಗಳ ಸಮೂಹ ಎಂದರೆ ಭೀಮಸೇನ. ಆ ಭೀಮಸೇನನನ್ನು, ಅವನ ಆದರ್ಶವನ್ನು ನಮ್ಮ ಕೆಡ್ ಕಣ್ಣೆದುರಿನಲ್ಲಿಟ್ಟುಕೊಂಡು ಹಾಗೂ ಯುಧಿಷ್ಠಿರ ಎಂದರೆ ಒಳ್ಳೆ ಧರ್ಮಾಚರಣೆಯನ್ನು ಮಾಡುತ್ತಾ ಮಾಡುವವರು, ಅರ್ಜುನ ಎಂದರೆ ಸತತವಾಗಿ ಶಾಸ್ತ್ರಶ್ರವಣ ಮಾಡೋದು, ನಕುಲ ಎಂದರೆ ಸಚ್ಚಾರಿತ್ರ ಉಳ್ಳವರಾಗಿ, ಸಹದೇವ ಎಂದರೆ ವಿನಯವನ್ನು ಸಂಪಾದಿಸಿ ಭಗವಂತನ ದಾರಿಯಲ್ಲಿದ್ದರೆ ಸ್ವತಃ ಶ್ರೀಕೃಷ್ಣನೇ ನಮ್ಮ ಸಾರಥಿಯಾಗಿ ಅಜ್ಞಾನ ವಿಪರೀತ ಜ್ಞಾನಾದಿಗಳನ್ನು ಜ್ಞಾನಾದಿ ಕೌರವರವನ್ನು ನಾಶ ಮಾಡಿ ಪುನಃ ಎಲ್ಲ ಕವಚಗಳ ಸಹಿತವಾದ ಅಂದರೆ ಪಾಂಡವರ ಸಹಿತವಾದ ದ್ರೌಪದಿಯನ್ನು ಅಂದರೆ ಸದ್ವಿದ್ಯೆಯನ್ನು ನಮ್ಮ ಹೃದಯ ಸಿಂಹಾಸನದಲ್ಲಿ ಕೂಡಿಸಿ ನಮಗೆ ಯೋಗ್ ಮೋಕ್ಷ ಯೋಗ್ಯರನ್ನಾಗಿ ಮಾಡ್ತಾರೆ. ಸಾಧನೆ ಮಾಡಿಸಿ ಮೋಕ್ಷವನ್ನು ಕೊಡ್ತಾರೆ. ಇದೇ ಆಧ್ಯಾತ್ಮಿಕ ಭಾರತದ ಮಹಾಭಾರತದ ಸಂಕ್ಷಿಪ್ತ ರಹಸ್ಯ. ಇದೇ ದ್ರೌಪದಿಯ ಪಂಚಪತಿತ್ವದ ರಹಸ್ಯವೂ ಆಗಿದೆ. ಇನ್ನು ಮತ್ತೆ ನಾವೀಗ ದ್ರುಪದ ರಾಜ ನಗರಕ್ಕೆ ಹೋಗೋಣ. ಅಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ನೋಡೋಣ. ಸ್ವಯಂವರಕ್ಕಾಗಿ ಬಂದಂತಹ ಬಂದ ಕೌರವಾದಿಗಳು ನಿರಾಶರಾಗಿ ಹಸ್ತಿನಾವತಿಗೆ ಮುಟ್ಟುವಷ್ಟರಲ್ಲೇ ಪಾಂಡವರು ಜೀವಿತ ಇದ್ದಾರೆ, ಮತ್ಸ್ಯಯಂತ್ರವನ್ನು ಭೇದನ ಮಾಡಿದ ವ್ಯಕ್ತಿ ಅರ್ಜುನನು, ದ್ರೌಪದಿಯ ಐವರು ಪಾಂಡವ ಪಾಂಡವರ ಜೊತೆ ಮದುವೆ ಆಗುತ್ತಾಳೆ ಎಂಬ ಸುದ್ದಿ ಹಸ್ತಿನಾವತಿಗೆ ಮುಟ್ಟುತ್ತೆ. ದುರ್ಯೋಧನಾದಿಗಳಿಗೆ ಈ ಸುದ್ದಿ ಅವರ ಮನಹೃದಯದಲ್ಲಿ ಕಿಚ್ಚು ತುಂಬಿದಷ್ಟು ಪೀಡಾದಾಯಕವಾಗುತ್ತೆ. ಈ ಕಡೆಯಲ್ಲಿ ಧೃತರಾಷ್ಟ್ರ ಮತ್ತು ಸಂಜಯರ ಸಂವಾದ ನಡೆದಿದೆ. ಧೃತರಾಷ್ಟ್ರ ಸಂಜಯನಿಗೆ ಕೇಳ್ತಾನೆ, ಸಂಜಯ, ಮತ್ಸ್ಯಯಂತ್ರವನ್ನು ಯಾರು ಭೇದಿಸ್ರಪ್ಪ? ದ್ರೌಪದಿ ಯಾವ ರಾಜಕುಮಾರರಿಗೆ ಸಿಕ್ಕಳು ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಆಗ ಸಂಜಯ ಹೇಳ್ತಾನೆ, ಧೃತರಾಷ್ಟ್ರನ ಸ್ವಭಾವವನ್ನು ಪಜಿ ಪರೀಕ್ಷೆ ಮಾಡಲಿಕ್ಕೆ, ರಾಜ, ದ್ರೌಪದಿಯು ನಮ್ಮ ಈ ಹಸ್ತಿನಾವತಿಯ ಮಹಾರಾಣಿ ಆಗುತ್ತಾಳೆ. ಈ ಮಾತನ್ನು ಕೇಳಿದಾಕ್ಷಣ ಧೃತರಾಷ್ಟ್ರನು ತನ್ನ ಮಗನಾದ ದುರ್ಯೋಧನನೇ ಮತ್ಸ್ಯಯಂತ್ರವನ್ನು ಭೇದಿಸಿದ್ದಾನೆ, ದ್ರೌಪದಿಯನ್ನು ನಮ್ಮ ಮನೆಗೆ ದ್ರೌಪದಿಯು ನಮ್ಮ ಮನೆಗೆ ಬಂದಿದ್ದಾಳೆ ಎಂದು ತಿಳಿದು ಸಂಜಯ ನಿಲ್ಲೋ ಎಂದು ಹೇಳಿ ಸೇನಾಪತಿಯನ್ನು ಕರೆದು ನನ್ನ ಮಗ ಹಾಗೂ ದ್ರೌಪದಿಯ ಸ್ವಾಗತಕ್ಕಾಗಿ ಸಂಪೂರ್ಣ ಹಸ್ತಿನಾವತಿಯನ್ನು ನದ ನವವಧುವಿನಂತೆ ಹೊಸ ಮದುಮಗಳಂತೆ ಅಲಂಕರಿಸಿ ನಗರದ ಎಲ್ಲ ಪ್ರಜೆಗಳಿಗೂ ಹೊಸ ಬಟ್ಟೆ ಮಿಠಾಯಿಗಳನ್ನು ಹಂಚಿರಿ ಅಂತ ಹೇಳ್ತಾರೆ. ಆ ಸೇನಾಪತಿ ಆಗ ಹಾಗೆ ಆಗಲಿ ಎಂದು ಆ ತಯಾರಿಗೆ ಹೊರಟು ಹೋಗ್ತಾನೆ. ಆಗ ಸಂಜಯ್ ಹೇಳ್ತಾನೆ, ಮಹಾರಾಜ, ದುರ್ಯೋಧನಾದಿಗಳು ಮತ್ಸ್ಯಯಂತ್ರವನ್ನು ಭೇದಿಸಲು ಅಸಮರ್ಥರಾಗಿದ್ದಾರೆ, ಕರ್ಣನು ಸಹ ಅಸಮರ್ಥನಾಗಿದ್ದಾನೆ. ಆಗ ಧೃತರಾಷ್ಟ್ರ ಎನ್ನುತ್ತಾನೆ, ಹಾಗಾದರೆ ನೀನು ಆಗಲೇ ದ್ರೌಪದಿ ಹಸ್ತಿನಾವತಿ ಮಹಾರಾಣಿ ಆಗ್ತಾಳೆ ಅಂದಿ, ಅದ್ಯಾಕೆ ಹೇಳ್ದಪ್ಪ?
ಆಗ ಸಂಜಯ್ ಉತ್ತರ ಕೊಡ್ತಾನೆ, ನಾನು ಹೇಳಿದ್ದು ನಿಜ, ಆದರೆ ಬೇರೆ ಅರ್ಥದಲ್ಲಿ. ಆಗ ಧೃತರಾಷ್ಟ್ರ ಕೇಳ್ತಾನೆ, ಅಂದ್ರೇನು, ಏನರ್ಥ, ನಿನ್ನ ಮಾತಿನ ಅರ್ಥವೇನು ಹೇಳು ಅಂತ ಹೇಳ್ತಾನೆ. ಆಗ ಸಂಜಯ್ ಉತ್ತರ ಕೊಡ್ತಾನೆ, ಮಹಾರಾಜರೇ, ಪಾಂಡವರು ಸತ್ತಿಲ್ಲ, ಪಾಂಡವರು ಜೀವಿತರಾಗಿದ್ದಾರೆ. ಅರ್ಜುನನು ಮತ್ಸ್ಯಯಂತ್ರವನ್ನು ಭೇದಿಸಿದ್ದಾನೆ. ಧರ್ಮರಾಜ ಮೊದಲಾದ ಐವರು ಪಾಂಡವರು ದ್ರೌಪದಿಯ ಜೊತೆಯಲ್ಲಿ ಮದುವೆ ಮಾಡಿಕೊಂಡು ಹಸ್ತಿನಾವತಿಗೆ ಶೀಘ್ರದಲ್ಲೇ ಬರುವವರಿದ್ದಾರೆ. ಹೇಗೂ ಧರ್ಮರಾಜನೇ ಹಸ್ತಿನಾವತಿಯ ಯುವರಾಜ ಅಲ್ಲೇನೋ, ಅವನ ಹೆಂಡತಿ ದ್ರೌಪದಿಯ ಹಸ್ತಿನಾವತಿ ಮಹಾರಾಣಿ ಆಗ್ತಾಳಲ್ಲೇನೋ. ಈ ಮಾತನ್ನು ಕೇಳಿ ಧೃತರಾಷ್ಟ್ರನ ಹೃದಯದಲ್ಲಿ ಒರಳಿನಲ್ಲಿ ಉಸುಕನ್ನು ಹಾಕಿ ರುಬ್ಬಿದಷ್ಟು ವೇದನೆ ಆಗುತ್ತೆ. ಆಗಿಂದಾಗಲೇ ಸೇನಾಪತಿಯನ್ನು ಕರೆಯಿರಿ ಎಂದು ಆಜ್ಞೆ ಮಾಡ್ತಾರೆ. ಸೇನಾಪತಿ ಬಂದ ಮೇಲೆ ಹೇಳ್ತಾನೆ, ಊರನ್ನು ಅಲಂಕರಿಸುವ ಆಜ್ಞೆ ರಹಿತ ಮಾಡಲಾಗಿದೆ, ಯಾವ ಅಲಂಕಾರ ಮಾಡೋ ಕಾರಣವೂ ಇಲ್ಲ ಎಂದು ಹೇಳಿ ಕಳಿಸ್ತಾರೆ. ಮರುದಿನ ದ್ರುಪದ ರಾಜನಿಂದ ಮದುವೆಗೆ ಬರಬೇಕೆಂದು ಆಮಂತ್ರಣ ಧೃತರಾಷ್ಟ್ರನಿಗೆ ಬರುತ್ತೆ. ಆದರೆ ಹಸ್ತಿನಾವತಿಯಿಂದ ಯಾರೂ ಹೋಗೋದಿಲ್ಲ, ವಿದುರನು ಮಾತ್ರ ಹೋಗಿ ಬರ್ತಾರೆ. ಅಲ್ಲಿ ಮಾತ್ರ ಮದುವೆಗೆ ಶ್ರೀಕೃಷ್ಣ ಬಲರಾಮ, ಅವರಿಬ್ಬರ ಹೆಂಡತಿಯರು, ಯಾದವರು ಎಲ್ಲರೂ ಬಂದಿದ್ದರು. ದ್ರುಪದ ರಾಜನ ಮಿತ್ರರಾಜರೆಲ್ಲರೂ ಬಂದಿದ್ದರು. ವಿಜೃಂಭಣೆಯಿಂದ ದ್ರೌಪದಿಯ ಮದುವೆ ಆಗುತ್ತೆ. ಶ್ರೀಕೃಷ್ಣನು ಪಾಂಡವರಿಗೆ ಎರಡು ಸಾವಿರ ರಥಗಳ ತುಂಬಿ ಬಂಗಾರದ ನಾಣ್ಯ, ರೇಷ್ಮೆಯ ಬಟ್ಟೆ, ಮುತ್ತು, ರತ್ನ, ವಜ್ರ, ಅನೇಕ ದಾಸ ದಾಸಿಯರನ್ನು, ಇನ್ನೂ ಏನೇನೋ ಉಡುಗೊರೆಯನ್ನು ಕೊಟ್ಟಿದ್ದಾನೆ. ನೋಡ್ರಿ, ಮಹಾಭಾರತದಲ್ಲಿ ಇದೆಲ್ಲ ಬಂದಿದೆ. ವೇದವ್ಯಾಸ ದೇವರೇ ಹೇಳ್ತಾ ಇದ್ದಾರೆ. ವೇದವ್ಯಾಸ ದೇವರು ಅಂದ್ರೆ ಏನು? ಕೃಷ್ಣನೇ. ಇಷ್ಟೆಲ್ಲ ಯಾಕಪ್ಪ ಕೊಟ್ಟ ಅಂತಂದ್ರೆ ಹೇಳ್ತಾರೆ, ಶ್ರೀಕೃಷ್ಣನಿಗೆ ಮಾತ್ರ ಗೊತ್ತಿತ್ತು ಧೃತರಾಷ್ಟ್ರ ಒಂದು ದವಡೆಯನ್ನು ಕೊಡೋದಿಲ್ಲ. ಪಾಂಡವರಿಗೆ ಹೊಸ ರಾಜ ಕಟ್ಟಲು, ಹೊಸದಾದ ರಾಜ್ಯವನ್ನು ಕಟ್ಟಲು ಹಣದ ಅವಶ್ಯಕತೆ ಇದೆ ಅವರಿಗೆ ಅನ್ನುವುದು ಶ್ರೀಕೃಷ್ಣನಿಗೆ ಗೊತ್ತಿತ್ತು. ಈ ಕಡೆಯಲ್ಲಿ ಮದುವೆ ಆದ ಮೇಲೆ ದ್ರುಪದ ರಾಜ ದ್ರುಪದ ರಾಜನ ದೂತ ಬಂದು ಒಂದು ಪತ್ರವನ್ನು ಧೃತರಾಷ್ಟ್ರನಿಗೆ ಕೊಡ್ತಾನೆ.
ಪಾಂಡವರು ನಿನ್ನ ಅಳಿಯಂದಿರು, ಅವರ ಯೋಗಕ್ಷೇಮವು ನಿಮ್ಮಂತೆ ನನಗೂ ಸೇರಿದೆ. ಮುಂದಿನ ವಾರ ಸಪ್ತಮಿಯ ದಿನ ಅವರು ರಾಜ್ಯಕ್ಕೆ ತಿರುಗಿ ಬರ್ತಾ ಇದ್ದಾರೆ. ಅವರಿಗೆ ಯೋಗ್ಯ ಸ್ವಾಗತ ಮತ್ತು ಪಾಂಡುರಾಜನ ಅರಮನೆಯಲ್ಲಿ ಯೋಗ್ಯ ವ್ಯವಸ್ಥೆ ಆಗಬೇಕು. ಆ ಆ ಪಾಂಡವರ ಜೊತೆಗೆ ಶ್ರೀಕೃಷ್ಣ ಬಲರಾಮರು ಬರ್ತಾ ಇದ್ದಾರೆ. ಅವರಿಗೂ ರಾಜಯೋಗ್ಯವಾದ ಸತ್ಕಾರ ಆಗಬೇಕು. ಅದಕ್ಕಾಗಿ ಎಲ್ಲವನ್ನು ತಿಳಿದ ತಾವು ಯೋಗ್ಯ ವ್ಯವಸ್ಥೆ ಮಾಡುವಿರಿ ಎಂದು ನಂಬಿದ್ದೇನೆ ಅಂತ ಹೇಳಿ ಕಳಿಸಿರ್ತಾರೆ. ಈ ಕಡೆಯಲ್ಲಿ ದುರ್ಯೋಧನ ದುಶಾಸನಾದಿಗಳು ಪಾಂಡವರು ಜೀವಿತ ಇದ್ದದ್ದು, ಅವರ ಜೊತೆಯಲ್ಲಿಯೇ ದ್ರೌಪದಿಯ ಮದುವೆ, ಆನಂತರ ಅವರು ತಿರುಗಿ ವಾಪಸ್ ಬರ್ತಾ ಇದ್ದಾರೆ, ಇದೆಲ್ಲ ಕೇಳಿ ಬಹಳ ದುಃಖ ಆಗತ್ತೆ ಅವರಿಗೆ. ಧೃತರಾಷ್ಟ್ರ ಹತ್ತಿರ ಬಂದು, ಅಪ್ಪ, ನಮ್ಮ ರಾಜ್ಯದಲ್ಲಿ ಬರುವುದಕ್ಕೆ, ಪಾಂಡವರನ್ನು ನಮ್ಮ ರಾಜ್ಯದಲ್ಲಿ ಬರುವುದಕ್ಕೆ ಬಿಡೋದಿಲ್ಲ, ನಮಗೆ ನೀನು ಈಗಲೇ ಅನುಮತಿ ಕೊಡು, ನಮ್ಮ ಸೈನ್ಯ ತೆಗೆದುಕೊಂಡು ಹೋಗಿ ಅರ್ಧ ದಾರಿಯಲ್ಲಿಯೇ ಅವರ ಮೇಲೆ ಆಕ್ರಮಣ ಮಾಡ್ತೇವೆ. ಆಕ್ರಮಣ ಮಾಡಿ ಅವರನ್ನು ದಾರಿಯಲ್ಲೇ ಮುಗಿಸಾಕ್ಬಿಡ್ತೇವೆ. ಹೇಗೂ ದ್ರೋಣರಿಗೂ ಅಶ್ವತ್ಥಾಮಾಚಾರ್ಯರಿಗೂ ದ್ರುಪದ ರಾಜನ ಮೇಲೆ ಸಿಟ್ಟು ಸೇಡುಗಳಿವೆ. ದ್ರೋಣ, ಭೀಷ್ಮ, ಕರ್ಣ ನಾವು ಸೇರಿ ಪಾಂಡವರನ್ನು ನಿರ್ನಾಮ ಮಾಡಿ ಹಾಕ್ಬಿಡ್ತೇವೆ, ಮುಗಿಸಾಕ್ಬಿಡ್ತೇವೆ. ಅದಕ್ಕೆ ನಾವು ಸಮರ್ಥರಿದ್ದೇವೆ. ಭೀಷ್ಮರು ಬಂದರೆ ಸಂತೋಷ, ಭೀಷ್ಮಾಚಾರ್ಯ ಬರದೇ ಇದ್ದರೂ ಪರವಾಗಿಲ್ಲ, ನಾವು ಪಾಂಡವರ ಜೊತೆಯಲ್ಲಿ ಹಸ್ತಿನಾವತಿ ಇರ್ಲಿಕ್ಕೆ ಸಾಧ್ಯವಿಲ್ಲಪ್ಪ, ಅವರನ್ನು ದಾರಿಯಲ್ಲಿಯೇ ಮುಗಿಸಿಬಿಡುತ್ತೇವೆ ಎಂದರು. ಈ ರೀತಿಯಾಗಿ ದುರ್ಯೋಧನಾದಿಗಳು ಹೇಳ್ತಾರೆ. ದುರ್ಯೋಧನ, ಶಕುನಿ, ಕರ್ಣರ ಈ ನಿರ್ಧಾರವನ್ನು ದ್ರೋಣ ಭೀಷ್ಮರು, ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು ಬಹಳ ಕಟುವಾಗಿ ವಿರೋಧ ಮಾಡ್ತಾರೆ. ಪಾಂಡವರು ಸ್ವತಃ ಸಮರ್ಥರಿದ್ದಾರೆ, ಜೊತೆಗೆ ದ್ರುಪದರಾಜನ ವಿಶಾಲ ಸೈನ್ಯ ಅವರ ರಕ್ಷಣೆಗೆ ಸಿದ್ಧವಾಗಿದೆ. ಜೊತೆಯಲ್ಲಿ ಅವರ ಜೊತೆಯಲ್ಲಿ ಕೃಷ್ಣ ಬಲರಾಮರಿದ್ದಾರೆ. ಇವರನ್ನು ನಾವು ನೀವಲ್ಲ, ಬ್ರಹ್ಮಾದಿ ರುದ್ರದೇವ ರುದ್ರಾದಿ ದೇವತೆಗಳು ಬಂದರೂ ಈ ಪಾಂಡವರನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಸ ಸೋಲಿಸಲಿಕ್ಕೆ ಯಾರೂ ಸಮರ್ಥರಾಗೋದಿಲ್ಲ. ಈ ಹುಚ್ಚುತನ ಮಾಡಬೇಡ, ಅರಗಿನ ಮನೆಯಲ್ಲಿ ಪಾಂಡವರನ್ನು ಕೊಲ್ಲಲು ಕೌರವರೇ ಷಡ್ ಷಡ್ಯಂತ್ರ ಮಾಡಿದ್ದಾರೆ ಎಂಬ ಅಪವಾದ ಈಗಾಗಲೇ ಎಲ್ಲ ಕಡೆಗೆ ಹಬ್ಬಿದೆ. ಈಗ ನಾವು ಯುದ್ಧಕ್ಕೆ ಹೋದರೆ ನಮ್ಮ ಪ್ರಜೆಗಳೇ ನಮ್ಮ ವಿರುದ್ಧ ಹೋಗ್ತಾರೆ. ಅವರ ಜೊತೆ ಅದರ ಜೊತೆಯಲ್ಲಿ ಅವರು ನಮಗೆ ಛೀಮಾರಿ ಹಾಕ್ತಾರೆ. ಪ್ರಜೆಗಳೇ ನಮ್ಮ ವಿರುದ್ಧ ಆಗೋದು ಅಷ್ಟೇ ಅಲ್ಲ, ನಮ್ಮ ಮೇಲೆ ಛೀಮಾರಿ ಹಾಕ್ತಾರೆ. ಆದ್ದರಿಂದಾಗಿ ಪಾಂಡವರನ್ನು ನಮ್ಮ ರಾಜ್ಯಕ್ಕೆ ಸ್ವಾಗತಿಸುವುದೇ ಯೋಗ್ಯ. ಪಾಂಡವರು ತಮ್ಮ ಮನೆಯಾದ ಪಾಂಡುರಾಜನ ಅರಮನೆಗೆ ತಿರುಗಿ ಬರಲಿ ಅಂಥೇಳಿ ಇಷ್ಟೆಲ್ಲ ಹೇಳ್ತಾರೆ. ಧೃತರಾಷ್ಟ್ರನು ಸಹ ಪಾಂಡವರು ಸುಖರೂಪವಾಗಿ ಬರಲಿ, ಅವರಿಗೆ ಸ್ವಾಗತಿಸೋಣ ಅಂತ ಹೇಳ್ತಾರೆ. ಪಾಂಡವರ ಸ್ವಾಗತದ ಸಿದ್ಧತೆ ತಯಾರಾಗತ್ತೆ, ಪ್ರಾರಂಭ ಆಗತ್ತೆ. ಮುಂದೆ ಏನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ನೋಡ್ರಿ, ಎಷ್ಟು ಸುಂದರವಾಗಿ ನಮಗೆ ಈ ವಿಷಯವನ್ನೆಲ್ಲ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ವಿಚಾರ ಮಾಡಬೇಕು. ಅವ್ರು ಹೇಳಿದ್ದು ಇವರು ಹೇಳಿದ್ದಲ್ಲ. ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯದಲ್ಲಿ ಸರಿಯಾಗಿ ಎಲ್ಲ ಬರೆದಿದ್ದಾರೆ ಅವರವರ ಬಗ್ಗೆ. ಭೀಮಸೇನ ದೇವರು ಅಂದರೆ ಯಾರಂತ ತಿಳ್ಕೊಂಡ್ರು? ಸಾಕ್ಷಾತ್ ವಾಯುದೇವರು. ಅರ್ಜುನ ಇಂದ್ರ, ಧರ್ಮರಾಜನೇ ಪಾಂಡ ಧರ್ಮರಾಜನಾಗಿ, ಹಾಂ ಯಮಧರ್ಮರಾಜನೇ ಪಾ ಧರ್ಮರಾಜನಾಗಿದ್ದ.
ಯಮಧರ್ಮ ಯಮ.
ಈ ರೀತಿಯಾಗಿ ಎಲ್ಲ ದೇವತೆಗಳು ಪರಮಾತ್ಮನ ಕೆಲಸಕ್ಕೆ ಸಹಾಯವಾಗುವುದಕ್ಕೋಸ್ಕರ ಬಂದಿದ್ದಾರೆ. ಪರಮಾತ್ಮ ಮೊದಲೇ ಹೇಳಿದ್ದಾನೆ, ಅಧರ್ಮ ಹೆಚ್ಚಾದಾಗ, ದುಷ್ಟರು ಹೆಚ್ಚಾದಾಗ ಆ ದುಷ್ಟರ ಸಂಹಾರ ಮಾಡಿ ಅಧರ್ಮವನ್ನು ನಿಲ್ಲಿಸಿ ಧರ್ಮ ಸಂಸ್ಥಾಪನೆಗೋಸ್ಕರವೇ ನಾನು ಬ ಅವತಾರ ತೆಗೆದೆ. ಧರ್ಮ ಸಂಸ್ಥಾರ್ಥ ಸ ಧರ್ಮ ಸಂಸ್ಥಾರ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದಾನೆ ಪರಮಾತ್ಮ. ಯುಗ ಯುಗದಲ್ಲಿ ಧರ್ಮ ಸ್ಥಾಪನೆಗೋಸ್ಕರ, ದುಷ್ಟರ ಶಿಕ್ಷೆಗೋಸ್ಕರ ನಾನು ಅವತಾರವನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದ.
ಈ ರೀತಿಯಾಗಿ ಇದನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ಮಹಾಭಾರತವನ್ನು ಇದು ಮಾಡಬೇಕು. ನಮ್ಮ ಮನಸ್ಸಿಗೆ ಬಂದಂತೆ ಮಾಡಿ ಮಾಡಿದರೆ ಏನಾಗುತ್ತೆ? ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಅದಕ್ಕೋಸ್ಕರ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತಲೇ ಬರೆದಿದ್ದಾರೆ. ಸರಿಯಾಗಿ ತಿಳ್ಕೋರಿ, ನಿಮ್ಮ ಮನಸ್ಸಿಗೆ ಬಂದಂಗೆ ಅರ್ಥ ಮಾಡಬೇಡ್ರಿ, ಅವರು ಇವರು ಹೇಳಿದ್ದು ಕೇಳಬೇಡ್ರಿ. ಶ್ರೀಮದಾಚಾರ್ಯ ಅಂದ್ರೆ ಏನು? ವಾಯುದೇವರೇ. ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಜಗತ್ತಿಗೆ ಸ್ವಾಮಿಗಳವರು. ಜೀವೋತ್ತಮರಾಗಿರುವಂತಹ ಮಧ್ವಾಚಾರ್ಯರೇ ಹೇಳ್ತಾ ಇದ್ದಾರೆ, ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತ ಬರೆದು ರಾಮಾಯಣಾದಿ ಗ್ರಂಥಗಳಲ್ಲಿ, ಮಹಾಭಾರತದ ಗ್ರಂಥಗಳಲ್ಲಿ ಈ ಉಪನಿಷತ್ತು ಓದುವಾಗ ಎಲ್ಲೆಲ್ಲಿ ತಪ್ಪುಗಳು ಬರುತ್ತೆ ಅದನ್ನು ಸರಿಯಾಗಿ ತಿದ್ದುಕೊಳ್ಳಿ. ತಿದ್ದುಕೊಂಡು ಸರಿಯಾಗಿ ಓದಿದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ. ನೀನು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಿ ಇಷ್ಟು ಮಾಡಿದ್ರು ದೇವ್ರು ಯಾಕ್ರಿ ಹಿಂಗೆ ಮಾಡ್ದ ಅಂತಾರೆ. ಕೆಲವರು ಅಂತಿರ್ತಾರೆ, ನಾವು ಅಷ್ಟು ಮಾಡಿದೀವಿ, ನಾವು ಇಷ್ಟು ಮಾಡಿದ ಅಂದರೂ ದೇವ್ರು ಯಾಕ್ರಿ ಹಿಂಗೆ ಮಾಡ್ದ, ನೀ ಎಷ್ಟು ಮಾಡಿದ್ಯಾ ಎಷ್ಟು ಮಾಡಿದ್ಯಾ ನೋಡು ಸರಿಗೆ ಮತ್ತು ಸರಿಯಾಗಿ ನೋಡಿ. ಅದಕ್ಕೆ ಹೇಳಿದ್ದಾರೆ, ಹೇಗೆ ಹೇಳಿದ್ದಾರೆ, ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಈ ತಾರತಮ್ಯ ಜ್ಞಾನದಿಂದ ಆ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ರಾಮಾಯಣ ಮಹಾಭಾರತ ಬಂದ ಪರಮಾತ್ಮನ ಮಹಿಮೆಯನ್ನು ತಿಳಿದು ಆ ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ ಯಾವಾಗಲೂ ಆ ಪರಮಾತ್ಮನ ಮಹಿಮೆಯನ್ನು ಸ್ಮರಣೆ ಮಾಡ್ತಾ ಇರಬೇಕು. ಹಾಳು ಹರಟೆ ಹೊಡೆಯೋದು, ಸಮಯ ಇದು ಮಾಡೋದು ಮಾಡಬಾರ್ದು. ಸಮಯನೇ ಸಿಗಂಗಿಲ್ಲ ಅಂತಾರೆ ಈಗಿನವರಂತೂ. ಟೈಮ್ ಸಿಕ್ಕಾಗ ನಾವು ಓದ್ತೀವ್ರಿ, ಕೇಳ್ತೀವ್ರಿ ಅಂತ. ಟೈಮ್ ಇದೆ, ನೀವು ಅದು ಉಪಯೋಗಿಸ್ತಾ ಇಲ್ಲ ಅಷ್ಟೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಬಲ್ಲಿದ ಸುರರ ಗೆಲೆದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ ಅಂತ ಇದ್ದಾರೆ ಶ್ರೀಪಾದರಾಜ. ದುಷ್ಟರಾಗಿರುವಂತಹ ರಾಕ್ಷಸರನ್ನೆಲ್ಲ ಸೋಲಿಸಿ ಗೆದ್ದು ಗೆದ್ದು ತಾವು ಆ ದ್ರೌಪದಿ ದೇವಿಯ ಕರ ಹಿಡಿದು ಎಲ್ಲ ಸಜ್ಜನರಿಗೆ ಸಂತೋಷವನ್ನು ಕೊಟ್ಟಿದ್ದಾರೆ ಭೀಮಸೇನ ದೇವರು. ಇಂತಹ ಭೀಮಸೇನ ದೇವರ ಅನುಗ್ರಹವಾಗಲಿ ಅಂತ ಹೇಳಿ ಭೀಮಸೇನ ದೇವರಂದ್ರೆ ಯಾರು? ವಾಯುದೇವರೇ. ಮೊದಲು ಹನುಮಾವತಾರವನ್ನು ತೆಗೆದುಕೊಂಡರು ತ್ರೇತಾಯುಗದಲ್ಲಿ, ಈಗ ದ್ವಾಪರಯುಗದಲ್ಲಿ ಭೀಮಸೇನ ದೇವರಾಗಿದ್ದಾರೆ. ಮುಂದೆ ಕಲಿಯುಗದಲ್ಲಿ ಅವರೇ ಮಧ್ವಾಚಾರ್ಯರಾಗಿ ಬಂದು ತಪ್ಪು ದಾರಿ ಹಿಡಿದಂಥ ಎಲ್ಲರಿಗೂ ಸರಿಯಾದ ಮಾರ್ಗವನ್ನು ತೋರಿಸಿದ್ದಾರೆ. ಅವರು ಹೇಳಿದ ಮಾರ್ಗದಲ್ಲಿ ಹೋದಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ನಮ್ಮ ಮನಸ್ಸಿಗೆ ಬಂದಂಗೆ ಮಾಡಿದರೆ ಇಲ್ಲ. ಹನುಮನ ಮತವೇ ಹರಿಯ ಮತವು ಅಂತ ಹಾಡೇ ಮಾಡಿದ್ದಾರೆ ದಾಸರು. ವಾಯುದೇವರು ಹೆಂಗೆ ಹೇಳ್ತಾರೆ ಹಾಗೆ ನಡೆದರೆ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ನೀ ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಿದ್ರೆ ಮಾಡೋದಿಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಬಲ್ಲಿದಾಸುರರ ಗೆಲೆದು ದುಷ್ಟರಾಗಿರುವಂತಹ ಮಹಾ ಮಹಾ ದೈತ್ಯರನ್ನೆಲ್ಲ ಸೋಲಿಸಿ ದ್ರೌಪದಿಯ ಕೈಯನ್ನು ಹಿಡಿದು ಎಲ್ಲ ಸಜ್ಜನರಿಗೆ ಸಂತೋಷವನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.